ವರನಟನ ಮುದ್ದಿನ ತಂಗಿ ಅಪ್ಪುವಿನ ನೆಚ್ಚಿನ ನಾಗಮತ್ತೆ ಉಸಿರು ಚೆಲ್ಲಿದ್ದಾರೆ. ಪುನೀತ್ ಅಗಲಿಕೆ ವಿಷಯವೂ ಗೊತ್ತಿಲ್ಲದೆ ಅಪ್ಪು ನೋಡಲು ಕನವರಿಸುತ್ತಿದ್ದ ಜೀವ ಅಸುನೀಗಿದೆ.
ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ ಅಪ್ಪ ಅಪ್ಪ ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅನ್ಕೊಂಡಿದ್ದೀನಿ.
ನೋಡ್ಬೇಕು, ಅಪ್ಪು ನೋಡ್ಬೇಕು ಎನ್ನುವ ಈ ಹಿರಿಯ ಜೀವದ ಆಸೆ ಕೊನೆಗೂ ಈಡೇರ್ಲಿಲ್ಲ. ಅಪ್ಪು ಕಾಣುವ ತವಕದಲ್ಲೇ ಅವರ ಅತ್ತೆ ನಾಗಮ್ಮ ಕೊನೆಯುಸಿರೆಳೆದಿದ್ದಾರೆ. ಪುನೀತ್ ಇಲ್ಲ ಎಂಬುದು ಜಗತ್ತಿಗೆ ಗೊತ್ತಿದ್ರೂ ಸೋದರತ್ತೆ ನಾಗಮ್ಮಗೆ ಮಾತ್ರ ತಿಳಿದಿರಲಿಲ್ಲ. ಅಪ್ಪು ಐವತ್ತನೇ ಜನ್ಮದಿನಕ್ಕೆ ಅದೆಷ್ಟು ಸಂತಸ ಪಟ್ಟಿದ್ರು. ನನ್ನನ್ನ ಒಂದ್ಸಾರಿ ನೋಡ್ಕೊಂಡು ಹೋಗು ಕಂದ, ನಿನ್ಗೆ ಐವತ್ತು ವರ್ಷ ಆಯ್ತಲ್ಲೋ ಅಂತ ಹಿರಿ ಹಿರಿ ಹಿಗ್ಗಿತ್ತು. ಇದೀಗ ಪುನೀತ್ ಬದುಕಿದ್ದಾನೆ ಅನ್ನೋ ನೆನಪಿನಲ್ಲೇ ನಾಗಮ್ಮ ಉಸಿರು ಚೆಲ್ಲಿದ್ದಾರೆ. ತಮಿಳುನಾಡಿನ ತಾಳವಾಡಿಯ ದೊಡ್ಡಗಾಜನೂರಿನಲ್ಲಿದ್ದ ರಾಜ್ಕುಮಾರ್ರ ಸಹೋದರಿ ನಾಗಮ್ಮ ವಯೋಸಹಜ ಅನಾರೋಗ್ಯದಿಂದ ಪ್ರಾಣ ಬಿಟ್ಟಿದ್ದಾರೆ.
ನಮ್ಮ ನಮ್ಮ ತಾಯಿಯವ್ರಿಗೆ ತೊಂಬತ್ಮೂರು ವರ್ಷ ಆಗಿತ್ತು. ಚೆನ್ನಾಗೇ ಇದ್ದರು, ಏನು ಮಾತಾಡ್ತಿದ್ರು. ಅಂತ್ಯಕ್ರಿಯೆ ನಾವು ಇಲ್ಲೇ ಇಲ್ಲೇ ಮಾಡಬೇಕು, ನಮ್ಮ ಜಮೀನು ಜಮೀನಲ್ಲೇ ಮಾಡ್ತೀವಿ. ಬರ್ತಾರೆ, ಎಲ್ಲರೂ ಬರ್ತಾರೆ.
ಅಣ್ಣ ಡಾಕ್ಟರ್ ರಾಜ್ರ ಮಕ್ಕಳಂದ್ರೆ ಬಲು ಅಕ್ಕರೆ ಇವ್ರಿಗೆ. ಪುನೀತ್ ಅಂದ್ರೆ ಪ್ರಾಣ. ಅಣ್ಣವರು ಪಾರ್ವತಮ್ಮ ಶೂಟಿಂಗ್ನಲ್ಲಿದ್ರೆ ಅವರ ಮಕ್ಕಳನ್ನೆಲ್ಲ ನೋಡಿಕೊಳ್ತಿದ್ದಿದ್ದೇ ಈ ಮಹಾತಾಯಿ.
ಭೂಮಿಗೆ ಬಂದ ಭಗವಂತ. ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಗೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬಲ್ಮೈಲ ಅವನಲ್ಲಪ್ಪ ಯಾರಿದ್ದಾರಪ್ಪ ಹೇಳಿ ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಿ ಅವನಿಗೆ ಫೋಟೋ ತಕೊಂಡು ತಕೊಂಡು ಎಷ್ಟು ತೆಗೆದ್ರಪ್ಪ.
ತೊಂಬತ್ಮೂರನೇ ವಯಸ್ಸಿನಲ್ಲಿ ನಾಗಮ್ಮ ಪ್ರಾಣ ಬಿಟ್ಟಿದ್ದಾರೆ. ನಾಳೆ ದೊಡ್ಡಗಾಜನೂರಿನ ಅಣ್ಣವರ ತೋಟದಲ್ಲಿರುವ ನಾಗಮ್ಮ ಅವರ ಪತಿ ವೆಂಕಟೇಗೌಡರ ಸಮಾಧಿ ಪಕ್ಕವೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ್ಯಕ್ರಿಯೆ ನೆರವೇರಲಿದೆ. ಶಿವಣ್ಣ, ರಾಘಣ್ಣ ಸೇರಿ ಇಡೀ ರಾಜ್ ಪರಿವಾರ ಪಾಲ್ಗೊಳ್ಳಲಿದೆ. Suraj Prasad, T V nine, Chamarajanagar.